Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಇಲ್ಲಿಯವರೆಗೆ ಇಸ್ರೇಲ್ ಎಂಬ ಯುದ್ಧದಾಹಿ ಸಾಮ್ರಾಜ್ಯಶಾಹಿ ದೇಶಕ್ಕೆ ಶಾಂತಿ ಅಂದ್ರೆ ಏನು ಅಂತಲೇ ಗೊತ್ತಿರಲಿಲ್ಲ. ಮಕ್ಕಳು ಮಹಿಳೆಯರನ್ನ ಕೊಲ್ಲುವ ಇಸ್ರೇಲಿಗೆ ಶಾಂತಿ ಮಂತ್ರ ಅರ್ಥನೂ ಆಗ್ತಾ ಇರಲಿಲ್ಲ. ಆದರೆ ಇರಾನ್ ಕೊಟ್ಟ ಏಟಿಗೆ ಇಸ್ರೇಲ್ ಪಾಠ ಕಲಿತಿದೆ. ಇರಾನಿಯನ್ ಕ್ಷಿಪಣಿಗಳು ಇಸ್ರೇಲನ್ನ ಉಡಾಯಿಸ್ತಾ ಇದ್ದಂತೆ ಇಸ್ರೇಲ್ ಎಂಬ ಯುದ್ಧದಾಹಿ ದೇಶದ ಜನರ ಬಾಯಲ್ಲಿ ಶಾಂತಿ ಮಂತ್ರ ಕೇಳಿ ಬರ್ತಾ ಇದೆ. ಇದುವರೆಗೆ ಯುದ್ಧವನ್ನ ಸಂಭ್ರಮಿಸಿ ಕೇಕೆ ಹೊಡಿತಾ ಇದ್ದ ಇಸ್ರೇಲಿಗರು ಇದೀಗ ಯಾಕಾಗಿ ಯುದ್ಧ ಶುರು ಮಾಡಿದ್ಯೋ ನೀನು ಅಂತ ನೆತನ್ಯಾಹುವಿಗೆ ಪ್ರಶ್ನೆ ಮನ್ನ ಮಾಡ್ತಾ ಇದ್ದಾರೆ. ನೆತನ್ಯಾಹುವಿನ ಮಂತ್ರಿಯನ್ನ ರಸ್ತೆಯಲ್ಲಿ ಅಡ್ಡ ಹಾಕಿ ಆತನ ಕಾಲರ್ ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಸ್ರೇಲಿನ ಟೆಲ್ ಅವೀವ್, ಹೈಫಾ, ರಾಮತ್ಗನ್ ಮತ್ತು ರಿಷನ್ ಲಿಜಿಯಾನಾದಲ್ಲಿ ಈಗ ಇರಾನಿಯನ್ ಮಿಸೈಲ್ಗಳು ದೀಪಾವಳಿ ಆಡ್ತಾ ಇದೆ. ಗಾಜಾದಲ್ಲಿ ಐವತ್ತೈದು ಸಾವಿರಕ್ಕೂ ಅಧಿಕ ಜನರನ್ನ ಕೊಂದು ಆರು ಲಕ್ಷಕ್ಕಿಂತಲೂ ಅಧಿಕ ಪ್ಯಾಲೆಸ್ತೀನಿಯರನ್ನ ಅನ್ನ ಆಹಾರ ಇಲ್ಲದಂತೆ ಮಾಡಿದ ಇಸ್ರೇಲಿಗರಿಗೆ ಅದರ ಬಿಸಿ ತಟ್ಟಿದೆ. ಯುದ್ಧದಿಂದ ಆಗುವ ಕಷ್ಟ ನಷ್ಟಗಳು ಏನು ಅನ್ನೋದು ಈಗ ಇಸ್ರೇಲಿಗರಿಗೆ ಅರ್ಥ ಆಗಿದೆ. ಇಸ್ರೇಲ್ ಜನರು ಈಗ ಬಂಕರ್ಗಳಲ್ಲೇ ವಾಸ ಮಾಡಬೇಕಾದ ದುಸ್ಥಿತಿಯಲ್ಲಿದ್ದಾರೆ. ಒಂದಷ್ಟು ಮಂದಿ ಇಸ್ರೇಲನ್ನೇ ತೊರೆಯಲು ಮುಂದಾಗಿದ್ದಾರೆ. ಇರಾನ್ ಹಿಂಗೆ ಹೊಡಿತಾ ಇದ್ರೆ ನಮಗೆ ಉಳಿಗಾಲ ಇಲ್ಲ ಅಂತ ಅವರೆಲ್ಲ ಚಿಂತೆಗೆ ಬಿದ್ದಿದ್ದಾರೆ. ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಈವರೆಗೆ ಏನೆಲ್ಲ ನವರಂಗ ಆಟ ಆಡ್ತಿದ್ನೋ ಆತನ ಎಲ್ಲ ಆಟಕ್ಕೂ ಇದೇ ಇಸ್ರೇಲಿಗರು ಸಾಥ್ ನೀಡ್ತಾ ಇದ್ರು. ಗಾಜಾದ ಹಮಾಸ್, ಲೆಬನಾನಿನ ಹಿಜ್ಬುಲ್ಲಾ ಮತ್ತು ಯಮನಿನ ಹೌತಿಗಳಂತಹ ಅರೆಸೇನಾ ಪಡೆಗಳನ್ನ ತೋರಿಸಿ ಅಲ್ಲಿನ ಅಮಾಯಕರನ್ನ ಇಸ್ರೇಲ್ ಕೊಂದು ಹಾಕಿದಾಗ ಈ ಬೆಂಜಮಿನ್ ನಮಗೆ ಜಗತ್ತನ್ನೇ ಗೆದ್ದು ಕೊಡ್ತಾನೆ ಅಂತ ಇಸ್ರೇಲಿಗರು ನಂಬಿದ್ರು. ಆದರೆ ಈ ನೆತನ್ಯಾಹು ಇಸ್ರೇಲಿನ ನಕಲಿ ವಿಶ್ವಗುರು ಅನ್ನೋದು ಈಗ ಯಹೂದಿಗಳಿಗೆ ಅರ್ಥ ಆಗ್ತಾ ಇದೆ. ಇರಾನಿನ ಪ್ರತೀಕಾರ ಶುರುವಾಗಿ ಅದು ನಿಲ್ಲುವ ಲಕ್ಷಣಗಳು ಕಾಣದೇ ಇರುವಾಗ ಇಸ್ರೇಲಿಗರು ಕಂಗಾಲಾಗಿದ್ದಾರೆ. ಹಾಗಾಗಿ ಅವರು ನೆತನ್ಯಾಹು ವಿರುದ್ಧ ಬೀದಿಗೆ ಇಳಿದಿದ್ದಾರೆ. ಜೊತೆಗೆ ಯುದ್ಧದ ವಿಷಯದಲ್ಲಿ ಜಗತ್ತಿಗೆ ನೀತಿ ಪಾಠನೂ ಮಾಡ್ತಾ ಇದ್ದಾರೆ. ಅಸಲಿಗೆ ಈ ಹಿಂದೆ ನೆತನ್ಯಾಹು ವಿರುದ್ಧವಾದ ಅಲೆ ಇಸ್ರೇಲ್ನಲ್ಲಿ ಇತ್ತು, ಅದು ಜೋರಾಗಿತ್ತು. ಅದನ್ನ ಮರೆಮಾಚಲು ನೆತನ್ಯಾಹು ಗಾಜಾ ಮೇಲೆ ದಂಡೆತ್ತಿ ಹೋಗಿತ್ತು. ಆದರೂ ಅದು ವರ್ಕೌಟ್ ಆಗಿರಲಿಲ್ಲ. ಪುಟ್ಟ ಗಾಜಾವನ್ನ ಮಣಿಸಲು ನೆತನ್ಯಾಹು ಕೈಲಿ ಈವರೆಗೂ ಸಾಧ್ಯ ಆಗಿಲ್ಲ. ಅದರಿಂದ ತನ್ನ ರಾಜಕೀಯ ಪ್ರಭಾವ ದುರ್ಬಲಗೊಳ್ತಾ ಇದೆ ಎಂದು ಗೊತ್ತಾದಾಗ ಮತ್ತೊಮ್ಮೆ ತನ್ನ ಬಲವನ್ನ ಪ್ರದರ್ಶಿಸಲು ಇರಾನಿನೊಂದಿಗೆ ನೆತನ್ಯಾಹು ಯುದ್ಧಕ್ಕಿಳಿದಂತಿದೆ. ಇಲ್ಲೂ ನಮಗೆ ಗೆಲುವಾಗುತ್ತೆ ಎಂದು ಇಸ್ರೇಲಿಗರು ನಂಬಿಕೊಂಡಿದ್ರು. ತಮ್ಮ ದಾದಾ ಒಂದೇ ಏಟಿಗೆ ಇರಾನನ್ನು ಬಡಿದಾಕ್ತಾರೆ ಎಂಬ ಭ್ರಮೆಯಲ್ಲಿದ್ದರು. ಆದರೆ ತಮ್ಮ ಬುಡಕ್ಕೆ ಇರಾನಿ ಮಿಸೈಲುಗಳು ಬಂದು ಬೀಳಲು ಶುರುವಾದಾಗ ಇಸ್ರೇಲಿಗರು ಎಚ್ಚರವಾಗತೊಡಗಿದರು. ಇರಾನ್ ಸುಲಭದ ತುತ್ತಲ್ಲ ಅನ್ನೋದು ಅವರಿಗೆ ಗೊತ್ತಾಗಿದೆ. ಯುದ್ಧ ಪ್ರಾರಂಭಿಸಲು ಯಾವುದೇ ಸಕಾರಣವಿಲ್ಲ ಅಂತ ಅವರೇ ಈಗ ಹೇಳ್ತಾ ಇದ್ದಾರೆ. ಇದರಲ್ಲಿ ನೆತನ್ಯಾಹುವಿನ ರಾಜಕೀಯವಷ್ಟೇ ಇದೆ ಅಂತ ಗೊತ್ತಾಗುವ ವೇಳೆ ಇಸ್ರೇಲು ಮಸಣದಂತಾಗಿದೆ. ಅವರಲ್ಲಿ ಹಲವರು ಜೀವ ಕಳೆದುಕೊಂಡಿದ್ದಾರೆ, ಮತ್ತೆ ಕೆಲವರು ನಿರ್ಗತಿಕರಾಗಿದ್ದಾರೆ, ಇನ್ನು ಕೆಲವರು ದೇಶ ಬಿಟ್ಟೇ ಓಡಿ ಹೋದರು. ಇರಾನಿನೊಂದಿಗೆ ಇಸ್ರೇಲಿನ ಯುದ್ಧ ಬರೀ ನೆತನ್ಯಾಹುವಿನ ರಾಜಕೀಯ ಲೆಕ್ಕಾಚಾರ ಎಂದು ನಾವು ಸುಮ್ಮನೆ ಹೇಳಿದ್ದಲ್ಲ, ಅದಕ್ಕೆ ಬಲವಾದ ಕಾರಣಗಳಿದೆ. ಎಸ್, ಇರಾನಿನ ಮೇಲೆ ಇಸ್ರೇಲ್ ದಾಳಿ ಮಾಡುವ ಕೆಲ ದಿನಗಳ ಹಿಂದೆಯಷ್ಟೇ ಇಸ್ರೇಲಿ ರಾಜಕಾರಣದಲ್ಲಿ ನೆತನ್ಯಾಹುವಿನ ವಿರುದ್ಧದ ಅವಿಶ್ವಾಸದ ಮತದ ಕೂಗು ಕೇಳಿ ಬಂದಿತ್ತು. ಇದು ಶುರುವಾಗಿ ಹನ್ನೊಂದು ಗಂಟೆಗಳೊಳಗಾಗಿ ಬೆಂಜಮಿನ್ ನೆತನ್ಯಾಹುವಿನ ತೀವ್ರ ಬಲಪಂಥೀಯ ಪಕ್ಷ ಅಲ್ಟ್ರಾ ಆರ್ಥೋಡಾಕ್ಸ್ ಪಕ್ಷಗಳೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದರಿಂದ ಸರ್ಕಾರ ಬಚಾವಾಯಿತು. ಅಷ್ಟರಲ್ಲಿ ಇಸ್ರೇಲ್ ತನ್ನ ದೀರ್ಘಕಾಲದ ಪ್ರಾದೇಶಿಕ ಶತ್ರು ಇರಾನ್ ಮೇಲೆ ಏಕಾಏಕಿ ದಾಳಿ ಮಾಡಿತು. ಅದಾಗಿನಿಂದ ಇಸ್ರೇಲಿನ ರಾಜಕೀಯ ಚಿತ್ರಣ ಬದಲಾಯಿತು. ಈ ಒಂದು ತಿಂಗಳಿಗೂ ಈಚೆ ಗಾಜಾದ ವಿರುದ್ಧ ಯುದ್ಧ ನಿಲ್ಲಿಸಬೇಕು ಎಂದು ನೆತನ್ಯಾಹುವಿಗೆ ನಿರಂತರ ಪತ್ರ ಬರೀತಾ ಇದ್ದ ಇಸ್ರೇಲಿನ ಮಾಜಿ ಪ್ರಧಾನಿ ಮತ್ತು ಪ್ರಬಲ ವಿರೋಧ ಪಕ್ಷದ ನಾಯಕ ಏರ್ ಲ್ಯಾಪಿಡ್ ಇರಾನ್ ಮೇಲಿನ ದಾಳಿಗಳಿಗೆ ತಮ್ಮ ಸಂಪೂರ್ಣ ಬೆಂಬಲ ಸೂಚಿಸಿದ್ದಾರೆ. ಮಾತ್ರವಲ್ಲ, ಅಮೆರಿಕವನ್ನ ಯುದ್ಧದಲ್ಲಿ ಭಾಗವಹಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ. ಇರಾನ್ನ ನಕ್ಷೆಯ ಜೊತೆಗೆ ನೆತನ್ಯಾಹು ಮತ್ತು ಲ್ಯಾಪಿಡಿ ಕೈಕುಲುಕುತ್ತಿರುವ ದೃಶ್ಯ ಕೂಡ ಹೊರಬಿದ್ದಿದೆ. ಒಟ್ನಲ್ಲಿ ರಾಜಕೀಯ ಲೆಕ್ಕಾಚಾರದಲ್ಲಿ ಗೆದ್ದ ನೆತನ್ಯಾಹು ಯುದ್ಧದಲ್ಲಿ ಮಕಾಡೆ ಬಿದ್ದಿದ್ದಾರೆ. ಜೊತೆಗೆ ಇಸ್ರೇಲಿನ ಜನರನ್ನು ಬೀಳಿಸಿದ್ದಾರೆ. ಇಸ್ರೇಲಿಗರು ಮೊದಲು ಅವರನ್ನ ಐರನ್ ಡೋಮ್ ಕಾಪಾಡುತ್ತೆ ಎಂದು ನಂಬಿದ್ರು. ಜೊತೆಗೆ ಇತರೆ ರಾಷ್ಟ್ರಗಳು ಈಸಿಯಾಗಿ ನಮ್ಮೊಂದಿಗೆ ನಿಲ್ಲುತ್ತೆ ಅಂದ್ಕೊಂಡಿದ್ರು. ಮುಖ್ಯವಾಗಿ ಗಾಜಾ, ಲೆಬನಾನ್, ಇರಾಕ್, ಯಮನಿನಂತೆ ಇದು ಕೂಡ ಸುಲಭದ ಬೇಟೆ ಅಂತ ಅವರು ಭಾವಿಸಿದ್ರು. ಆದರೆ ಅವರೀಗ ತಮ್ಮ ಮನೆ ಮಠ ಬಿಟ್ಟು ಸೇಫ್ಟಿ ಬಂಕರ್ನಲ್ಲಿ ಕಾಲ ಕಳೆಯುವಂತಾಗಿದೆ. ಇರಾನಿಯನ್ ಮಿಸೈಲುಗಳ ಮುಂದೆ ಐರನ್ ಡೋಮಿನ ಆಟವೇನು ನಡೆಯಲ್ಲ ಅಂತ ಇಸ್ರೇಲಿಗರಿಗೆ ಈಗ ಅರ್ಥ ಆಗತೊಡಗಿದೆ. ಯುದ್ಧವನ್ನ ಆರಂಭಿಸಿದಷ್ಟು ಸುಲಭದಲ್ಲಿ ಯುದ್ಧ ನಿಲ್ಲಿಸೋಕೆ ಆಗಲ್ಲ ಅಂತ ಈಗ ಇಸ್ರೇಲಿಗರಿಗೆ ಮನವರಿಕೆಯಾಗಿದೆ. ಗಾಜಾದ ಮೇಲೆ ಅಂತ್ಯವಿಲ್ಲದ ಯುದ್ಧ ಮಾಡ್ತಾ ಇದ್ದ ನೆತನ್ಯಾಹುವಿಗೆ ಒಟ್ಟಾಗಿ ಬೆಂಬಲಿಸಿದ ಅದೇ ಜನ ತಮ್ಮ ಮೇಲೆ ದಾಳಿಯಾದಾಗ ಬೀದಿಗೆ ಬಂದಿದ್ದಾರೆ. ಯುದ್ಧವನ್ನ ಸಂಭ್ರಮಿಸ್ತಾ ಇದ್ದ ಜನ ಈಗ ಯುದ್ಧ ಕೊನೆಯಾಗ್ಲಿ ಎಂದು ವಿನಂತಿಸ್ತಾ ಇದ್ದಾರೆ. ನರಮೇಧವನ್ನ ಕೊಂಡಾಡ್ತಿರುವವರು ಇದೀಗ ಕರುಣೆಯನ್ನ ಕೋರ್ತಾ ಇದ್ದಾರೆ. ಇಸ್ರೇಲಿನ ನಗರದ ಮೇಲಿನ ದಾಳಿಗಳು, ನಾಗರಿಕರ ಮೇಲಿನ ದಾಳಿಗಳು ಅಮಾನವೀಯ ಅಂತ ಬೊಬ್ಬೆ ಹಾಕ್ತಾ ಇದ್ದಾರೆ. ನೆತನ್ಯಾಹು ಆಡ್ತಾ ಇರುವ ಜೂಜಿಗೆ ಗಾಜಾದ ಅರ್ಧ ಲಕ್ಷಕ್ಕೂ ಮಿಕ್ಕ ಜನ ಜೀವ ಕಳೆದುಕೊಂಡಿದ್ರು. ಲಕ್ಷ ಲಕ್ಷ ಮಂದಿ ಬೀದಿಗೆ ಬಿದ್ದರೆ ಅವರ ನೋವು ಏನೆಂದು ಈಗ ಇಸ್ರೇಲಿಗರಿಗೆ ಅರ್ಥ ಆಗಿರ್ಬೋದು. ಅದು ಅರ್ಥ ಆಗದಿದ್ರೆ ಇಸ್ರೇಲಿಗರು ಕೂಡ ಹೀಗೆ ನೋವು ಅನುಭವಿಸಲೇ ಇರಬೇಕಾಗ್ಬೋದು. ಇಸ್ರೇಲ್ ಎಂಬ ದುಷ್ಟ ಇನ್ನಾದರೂ ಬುದ್ಧಿ ಕಲಿಯುತ್ತಾ ಗೊತ್ತಿಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.